ಆ ಕದ್ರಜ್ಜಿ ಸಾಲ ತಗೊಂಡೋಗಿ ಒಂದು ವಾರದ ಮೇಲಾಯ್ತಲ್ವಾ? ಒಂದು ವಾರ ಆದಮೇಲೆ ಕೊಡ್ತೀನಿ ಅಂತ ಹೇಳಿದರು. ಇವತ್ತಿಗಾಗಲೇ ಒಂದು 10 ದಿವಸ ಆಯಿತು. ಆ 10 ದಿವಸದಿಂದನ ಅಂಗಡಿ ಕಡೆಗೆ ತಿರುಗೂ ನೋಡಿಲ್ವಲ್ಲ ಅಜ್ಜಿ. ಹಾಂ, ಇದೇನೋ ಕೊಡ್ತಾರೋ ಇಲ್ವೋ? ಆ ಅಕ್ಕಯ್ಯ ಬೇರೆ ಸಾಕಕ್ಕಯ್ಯ, ನಾನು ಜವಾಬ್ದಾರಿ, ನಾನು ಕೊಡ್ತೀನಿ ಅಂತನ ಹೇಳಿ ಕೊಡಿಸ್ತು. ಈಗ ನೋಡಿದ್ರೆ ಅಜ್ಜಿರು ಬರಲ್ಲ, ಆ ಸಾಕಕ್ಕಯ್ಯನೂ ಅಂಗಡಿ ಕಡೆಗೆ ಬರಲ್ಲ. ಏನಪ್ಪ ಇಂಥವ್ರಾದರೆ? ಏನೋ ಬಿಡು, ವಯಸ್ಸಾಗೈತಲ್ಲ, ಏನು ಮಾಡೋಕ್ಕಾಗುತ್ತೆ, ಇದ್ದ ಕೊಡ್ತಾರೆ ಅಂತ ನಾನು ಕೊಟ್ಟರೆ ಹಿಂಗೆ ಮಾಡೋದು? ಹಾಂ, ಅದಕ್ಕೆ ಮತ್ತೀಗ ಸಾಲನೂ ಕೊಡಬಾರ್ದು ಅಂತ ಹೇಳೋದು. ಸಾಲ ಕೊಟ್ಟರೆ ನಮ್ಮ ವ್ಯಾಪಾರನೂ ಹೋಗುತ್ತೆ, ದುಡ್ಡು ಹೋಗುತ್ತೆ. ಹಾಂ, ಅದಕ್ಕೆ ಇಲ್ಲ ಅನ್ನೋದು ಒಂದೇ ಮಾತು, ಒಂದೇ ಕ್ಷಣ, ಒಂದೇ ಸ್ವಲ್ಪ ಹೊತ್ತಿಗೆ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಬರ್ತಾರೆ ಅಂಗಡಿಗೆ. ಸುಮ್ಮನೆ ಇಂಥವ್ರಿಗೆಲ್ಲ ಇಲ್ಲ ಅನ್ಬೇಕು. ಏನು ಮಾಡೋದು, ಏನೋ ವಯಸ್ಸಾಗೈತೆ ಅಂತ ಕನಿಕರ ತೋರಿಸಿರೆ ನೋಡ್ದ, ಹಾಂ, ಅಂಗಡಿ ಕಡೆಗೆ ಬರಲ್ಲ. ಇರು, ಇಲ್ಲೇನ ಕಾಣಲಿ, ಸರಿಯಾಗಿ ಕೇಳ್ತೀನಿ, ಕೊಡ್ರಿ ದುಡ್ಡ ಅಂತಾನೆ.
ಕಾಂತಣ್ಣಯ್ಯ, ಕಾಂತಣ್ಣಯ್ಯ, ಯಾರ್ ನಂಗ್ ನೋಡ್ತಾ ಇದೀಯಾ?
ಅದು ಆ ಕದ್ರಜ್ಜಿ ಎಲ್ಲನ ಕಾಣಿಸ್ತಾ ಅಲ್ಲಿ?
ಅವಜ್ಜಿನ ಅಲ್ಲಿ ಬತ್ತಾ ಇತ್ತು, ನಾನು ಓಡ್ ಬಂದೆ. ಹಾ, ಯಾಕೆ?
ಹೌದಾ, ಎತ್ಲಾಗೋಯ್ತು?
ಅತ್ಲಾಗ ಹೋಯ್ತಾ ಗೊತ್ತಿಲ್ಲ. ಅಡ್ಕೆಲೆ ತಾಂಬರ್ಬೇಕು ಅಂತನ ದುಡ್ಡು ನನ್ ಕೈ ಕೊಡ್ತು, ಹೋಗಿ ಅಡ್ಕೆಲೆ ತಾಂಬರ್ಗು ಅಂತನ. ನಾನು ಹೋಗಲ್ಲ, ನೀನೇ ಹೋಗು ಅಂದೆ. ಅದಕ್ಕೆ ಓ ಬತ್ತಾ ಇತ್ತು, ಆ ಕಡೆ ಅಂಗಡಿಗೆ ಹೋಗ್ತಿತ್ತು. ಅದೇ ಅವ ಅಜ್ಜ ಬೆಟ್ಟಜ್ಜಂದ ಅಂಗಡಿ ಐತಲ್ಲ, ಅಲ್ಲಿಗೆ ಹೋಗ್ತಿತ್ತು ಅವಜ್ಜಿ. ಇಲ್ಲಿಗೆ ಬರ್ಲಿಲ್ವೇನು?
ಹೌದಾ, ನೋಡ್ದ ಆ ಅಜ್ಜಿನ ಇಲ್ಲಿ ಸಾಲ ಮಾಡಿ ಆ ಕಡೆ ಅಂಗಡಿಗೆ ತಿರ್ಕೊಂಡಿರದ. ಇರು, ಅಗೋ ಅಲ್ಲಿ. ಹಾಂ, ಆ ಅಜ್ಜಿನೇ ಇರ್ಬೇಕೇನಲ್ಲಿ?
ಹ್ಞೂ, ಆ ಅಜ್ಜಿನೇ ನೋಡಲ್ಲಿ, ದುಡ್ಡು ಇಟ್ಕೊಂಡು ಹೋಗ್ತಾ ಐತೆ ಆ ಅಜ್ಜನ ಅಂಗಡಿ ಕಡೆಗೆ.
ಜೈ ಕದ್ರಜ್ಜಿ, ಕದ್ರಜ್ಜಿ, ಬಾ ಇಲ್ಲಿ. ಇಲ್ಲ ಇಲ್ಲ ಇಲ್ಲ, ಇಲ್ಲ. ಕೂಗಿರು ಕೇಳಿಸ್ತಾಳಂಗೆ ಅವಜ್ಜಿ ಅತ್ಲಾಗ ತಿರ್ಕೊಂಡು ಹೋಗ್ತೈತಲ್ಲ. ಹಾಂ, ನೋಡ್ದ, ಇತ್ಲಾಗ ನೋಡಿ ಅತ್ಲಾಗ ಹಂಗೆ ತಿರ್ಕೊಂಡು ಹೋಗ್ತಾ ಇರೋದ. ಇರು, ಅಲ್ಲಿಗೆ ಹೋಗಿ ಕೇಳ್ತೀನಿ. ಅಂಗಡಿ ತಕ್ಕ ಬರ್ತಾರೆ ಅಂತ ಕಾತ್ಕೊಂಡಿದ್ರೆ ಬರಂಗ್ ಕಾಣಲ್ಲ ಇವರು. ಹಾಂ.
ಹ್ಞೂ, ಹೋಗು ಕಾಂತಣ್ಣಯ್ಯ, ಅಲ್ಲಿಗೆ ಹೋಗಿ ಕೇಳೋಗು. ಹಾ.
ಅಯ್ಯೋ, ನಾನು ಅಲ್ಲಿಗೆ ಹೋದ್ರೆ ಅಂಗಡಿ ನೋಡ್ಕೊಂಬಾರ ಯಾರು ಇಲ್ವಲ್ಲ ಪದ್ದು. ಹಾಂ, ಅದಕ್ಕೆ.
ಅಯ್ಯ, ನಾನಿಲ್ವಾ? ನಾನೆಲ್ಲ ನೋಡ್ಕೊಂತೀನಿ, ನೀನು ಹೋಗು. ಹಾ, ಹೋಗಿ ಕೊಟ್ಟಿರೋ ಸಾಲದ ದುಡ್ಡು ಇಸ್ಕೊಂಬರಕ್ ಹೋಗಿ, ನಾನೆಲ್ಲ ನೋಡ್ಕೊಂತೀನಿ. ನೀನ್ ಬರೋವರೆಗೂ ಇಲ್ಲೇ ಕುತ್ಕೊಂಡಿರ್ತೀನಿ, ಹೋಗು ಅಣ್ಣ.
ಹೌದಾ, ಸರಿ ಆಯ್ತು ಪದ್ದು. ಎಲ್ಲೂ ಹೋಗ್ಬೇಡ ನಾನು ಬರೋವರೆಗೂ. ಹಾಂ, ಇಲ್ಲೇ ಇರಬೇಕು.
ಹ್ಞೂ, ಸರಿ ಆಯ್ತು, ಹೋಗು ಜಲ್ದಿ, ಇಲ್ಲೇ ಇರ್ತೀನಿ. ಈ ಹೆಂಗ ಹೋದ ಕಾಂತಣ್ಣಯ್ಯ. ಈಗ ನನಗೆ ಏನೇನ್ ಬೇಕೋ ಅದನ್ನೆಲ್ಲ ತಿಂದ್ಬಿಡ್ತೀನಿ. ಚಕ್ಲಿ, ಕೋಡ್ಬಳೆ, ಆಮೇಲೆ ಇದು ಚಾಕ್ಲೇಟು, ಖಾರ, ಕಡಲೆ ಬೀಜ, ಇನ್ನು ಯಾವ್ದೆತ್ತೋ ಐತೆ, ಏನೇನ್ ಬೇಕೋ ಅದನ್ನೆಲ್ಲ ತಿಂತೀನಿ. ಅಯ್ಯೋ, ಕಾವೇರಿನೂ ಬಂದಿದ್ರೆ ಚೆನ್ನಾಗಿರೋದು ಇವಾಗ. ಹ್ಮ್.
ಅಯ್ಯೋ ದೇವ್ರಿ, ಈ ಹುಡ್ಗ ಯಾಕಪ್ಪ ಹಿಂದೆನೆ ಬರಂಗ್ ಕಾಣ್ತಾನೆ? ಅಯ್ಯೋ, ಹೆಂಗೋ ತಪ್ಪಿಸ್ಕೊಂಡು ಓಡಾಡ್ತಿದ್ದೆ, ಈಗ ನೋಡಿರಿ ಬೆನ್ ಬಿದ್ದಿದ್ದು ಬೇತಾಳ ಥರ ಅರ್ಸ್ಕೊಂಡು ಬರ್ತಾ ಇದ್ದಾನೆ.
ಅಜಯ್, ಅಜಯ್, ನಿಂತ್ಕೊಳ್ಳಜ್ಜಿ, ಕದ್ರಜ್ಜಿ. ಅಜಯ್, ನಾನು ಕರಿತಿರೋದು ಕೇಳಿಸುತ್ತಾ ಇಲ್ವೋ? ನಿಂತ್ಕ ಇಲ್ಲಿ.
ನೀನೇನೋ ಅಪ್ಪ ಕಾಂತ, ಏನು ಸಮಾಚಾರ? ಹ? ಅಯ್ಯೋ, ನೀನ್ ಕರ್ದ ನನ್ನ?
ಮತ್ತಿನ್ನೇನು, ನಿನ್ನಲ್ದೆ ಇನ್ಯಾರನ್ನ ಕರಿಯೋಣ? ಕದ್ರಜ್ಜಿ ಕದ್ರಜ್ಜಿ ಅಂದ್ರೆ ನೀನೇ ತಾನೇ? ಹಾ, ಏನು ಇಲ್ಲಿ ಯಾರಾದ್ರೂ ಬೇರೆ ಇದ್ದಾರ ಕದ್ರಜ್ಜಿ ಎಂಬರು? ಕಿವೆ ಕೇಳ್ಸಿರುನು ನೋಡ್ಬಿಟ್ಟು ನೋಡ್ದಿಲ್ದಂಗೆ ಬತ್ತಾ ಇದೆಯಾ ತಪ್ಪಿಸ್ಕೊಂಡು? ಹಾ, ಅವತ್ತು ಸಾಲ ತಗೊಂಡೋದವಳು ನಮ್ಮ ಅಂಗಡಿ ಕಡೆಗೆ ತಿರುಗಿಲ್ವಲ್ಲ ನೀನು? ಹಾ, ಸಾಲ ತಗೊಂಡೋಗಿ ಹಿಂಗ ಮಾಡೋದು? ತತ್ತ ಇಲ್ಲಿ ದುಡ್ಡ, ಸಾಲ ದುಡ್ಡ.
ಹಾ, ನಿಮ್ಮ ಅಂಗಡಿಗೆ ನಾನ್ ಸಾಲ ತಗೊಂಡಿದ್ನಾ? ಯಾವಾಗ್ಲೂ ಪಾಪ?
ಯಾವಾಗ? ಇದೇನಜ್ಜಿ ಹಿಂಗ್ ಕೇಳ್ತಾ ಇದ್ಯಾ? ಇವತ್ತಿಗೆ 10 ದಿವಸ ಆಯ್ತು ನೀನ್ ಸಾಲ ತಗೊಂಡೋಗಿ, ಏನ್ ಹಿಂಗ್ ಹೇಳ್ತಾ ಇದೆಯಲ್ಲ, ಯಾವಾಗ ಅಂತ ಕೇಳ್ತಾ ಇದ್ಯಾ? ಹಾ, ಅದಕ್ಕೆ ಮತ್ತೀಗ ಸಾಲ ಕೊಡಬಾರ್ದು ಅಂತ ಹೇಳೋದು. ಹಾ, ಅವತ್ತು ಸಾಕಕ್ಕೈನು ನೀನು ಬಂದು ಸಾಲ ತಗೊಂಡೋಗ್ಲಿಲ್ವೇ? ಹಾ, ಅವತ್ತು ಇನ್ನೊಬ್ರು ಯಾರೋ ಇದ್ರು ಕಣಪ್ಪ, ಯಾರೋ ಗುಲಾಬಿ ಅಕ್ಕನೋ ಯಾರೋ ಇದ್ರು ಅನ್ಸುತ್ತೆ, ತಗೊಂಡೋದ್ರಿ ತಾನೇ ಅವತ್ತು? ಹಾ, ಓ ಅಲ್ಲ, ಯಾವಾಗ ತಗೊಂಡೋಗಿದ್ದೆ ಅಂತ ಕೇಳ್ತಾ ಇದ್ಯಾ? ಸುಮ್ಮನೆ ಕೊಟ್ರೆ ಸರಿ.
ಆ, ಹೌದಾ? ನಾನು ನಿಮ್ಮ ಅಂಗಡಿಗೆ ಸಾಲ ತಗೊಂಡಿದ್ನೇನಕ್ಕಂತ? ಅಯ್ಯೋ, ನಾನು ಮರ್ತೇ ಹೋಗಿದ್ದೀನಿ ನೋಡು.
ಹೌದೌದು, ಸಾಲ ತಗೊಂಡ್ರೆ ಮರ್ತೋಗುತ್ತೆ. ಅದೇ ನಿಮ್ಮ ಹತ್ರ ನಾನು ಸಾಲ ಇಸ್ಕೋಬೇಕಾಗಿತ್ತು, ಅವಾಗ ನೆನಪಿರೋದು. ಹಾ, ಏನಜ್ಜಿ, ಅಲ್ಲ ಸಾಲ ತಗೊಂಡವಳು ಇಷ್ಟು ದಿನಕ್ಕೆ ಒಂದು ದಿವಸನೂ ನಮ್ಮ ಅಂಗಡಿ ಕಡೆಗೆ ತಿರುಗಿ ನೋಡ್ಲಿಲ್ವಲ್ಲ ನೀನು? ಹಾ, ಅದೆಲ್ಲ ಬೇಕಾಗಿಲ್ಲ, ಅಂಗಡಿ ಬಾಕಿನ ಹಾಕ್ಕೊಡು ಮೊದಲು. ಹಾ,
ಎಷ್ಟು?
ಅದು ಗೊತ್ತಿಲ್ವಾ ನಿಮಗೆ? ಹಾ, 75 ರೂಪಾಯಿ ಆಯಿತು. ಎಷ್ಟೊಂದು ಸಾಮಾನು ಕಟ್ಟಿಸ್ಕೊಂಡು ಹೋದೆ. ಹಾ, ಅದೆಲ್ಲ ಬೇಕಾಗಿಲ್ಲ, ನಾವು ಅಂಗಡಿಗೆ ಸಾಮಾನು ತರಬೇಕು, ಮುಗ್ದಿರೋದೆಲ್ಲನ. ದುಡ್ಡು ಕೊಡಜ್ಜಿ ಬೇಗ.
ಆ, ಅಷ್ಟೊಂದು ಸಾಮಾನು ತಗೊಂಡೋಗಿದ್ನ ನಾನು? ಅಯ್ಯೋ ದೇವ್ರೇ, ನಾನು ಇರೋಳೊಬ್ಳಿಗೆ ಅಷ್ಟೊಂದು ಯಾಕಪ್ಪ ಸಾಮಾನು ತಗೊಂಡೋಗೋಣ? ಆ, ನೀನೇನಾದ್ರೂ ಮರ್ತಿದ್ಯೋ ಏನೋ, ಯಾರಿಗೆ ಕೊಟ್ಟಿರೋದ? ನಂದ ಎಲ್ಲೋನ ಒಂದು 75 ಪೈಸೆನೋ 85 ಪೈಸೆನೋ ಇರ್ಬೇಕೇನೋ ನೋಡು. ಹಾ, ಇದೇ ನಿಂಗೆ ಹೇಳ್ತಾ ಇದೆಯಲ್ಲ.
ಅಜ್ಜಿ, ನನಗೆ ಸಿಟ್ಟು ತರಿಸ್ಬೇಡ್ರಿ, ನೀವೇ ಅಷ್ಟೊಂದು ತಗೊಂಡೋಗಿರೋದು. ಹಾಂ, ಅದೆಲ್ಲ ಬೇಕಾಗಿಲ್ಲ, ದುಡ್ಡು ಕೊಡಿ ಸುಮ್ಮನೆ ಸುಮ್ಮನೆ. ಈಗ ನನ್ನ ತಲೆ ತಿನ್ಬೇಡಿ ಅದು ಇದು ಅಂತ ಹೇಳಿ.
ಅಯ್ಯೋ, ಈಗ ಇದ್ಕಿದ್ದಂಗೆ ಹಿಂಗೆ ದುಡ್ಡು ಕೊಡು ಅಂತ ಬಂದು ಕೇಳಿದ್ರೆ ನಾನು ಎಲ್ಲಿಂದ ತಂದು ಕೊಡೋಣ? ಹಾ, ಆದಾಗ ಬಿದಾಗೆಲ್ಲ ಕೇಳ್ತಿಲ್ಲಪ್ಪ, ಏನೋ ಒಂದಿಟ್ಟು ಸಾಮಾನು ಕಟ್ಕೊಟ್ಟಿರೋದಕ್ಕೆ. ಬಿಡು, ಕೊಡ್ತೀನಿ ದುಡ್ಡಿದ್ದಾಗ. ಏನ್ ನಾನೇನು ಇಂಥ ಸಾಲ ಮಾಡಿ ನೀನು ದುಡ್ಡು ತಿಂದು ಊರು ಬಿಟ್ಟೇನು ಓಡಾಗಲ್ಲ. ನೀನು ಯಾಕೆ ಹಂಗಾಡ್ತಾ ಇದೀಯಾ? ಹೋಗು, ನಾನು ತೆಗಿದ್ದಾಗ ತಂದು ಕೊಡ್ತೀನಿ. ನೀನು ಆದ್ ಬಿದ್ದಾಗೆಲ್ಲ ಬಂದು ಸಾಲ ಕೊಡು ಸಾಲ ಕೊಡು ಅಂತ ಕೇಳ್ತಾ ಇದೆಯಲ್ಲ.
ಮತ್ತೆ ಇನ್ನೇನು ಮಾಡ್ತಾರೆ? ಅದ್ ಬೀದಕ್ಕೆ ಕೇಳ್ದಲೇನೆ ಅಂಗಡಿ ತಕ್ ಬಂದ್ರೆ ಕೇಳ್ಬೋದು. ಸಾಲ ತಗೊಂಡೋದವರು ಅಂಗಡಿಗೆ ಬಂದಿಲ್ಲ, ಇನ್ನೇ ನಿಮ್ಮ ಅಂತಕ್ ಬಂದು ಕೇಳ್ಬೇಕಾಗಿತ್ತು ನಾನು. ಹಾ, ನಾನು ಇಷ್ಟು ದಿನ ನೋಡಿದೆ, ಬತ್ತೀರಾ ಬತ್ತೀರಾ ಕೊಡ್ತೀರಾ, ಹೋಗ್ಲಿ ಬಿಡು, ಏನೋ ವಯಸ್ಸಾಗೈತಲ್ಲ ದುಡ್ಡಿದ್ದ ಕೊಡ್ತಾರೆ ಅಂತ ಸುಮ್ಮನಿದ್ದೆ. ಸುಮ್ಮನಿದ್ದಂಗೆಲ್ಲ ನೀವು ಅಂಗಡಿಗೆ ಬರ್ದಂಗಾಗಿದ್ದೀರಾ. ಹಾ, ಓ ಸಾಲ ತಗೊಂಡು ಹಾ ಎಪ್ಪೆ ಇಕ್ಬೋದು ಅಂತ ಅನ್ಕೊಂಡಿದ್ದೀರೇನು? ಅದೆಲ್ಲ ನಡೆಯಲ್ಲ, ದುಡ್ಡು ಕೊಡ್ರಿ ಈಗ ನನಗೆ.
ನೋಡಪ್ಪ, ನೀನ್ ಹಿಂಗೆಲ್ಲ ರೇಗಾಡಿದ್ರೆ ನನ್ ತಗ ದುಡ್ಡಿಲ್ಲ. ಆ, ನಾವು ಯಾವಾಗನ ದುಡ್ಡಿದ್ದಾಗ ಕೊಡ್ತೀವಪ್ಪ. ಏನ್ ದುಡ್ಡು, ನೀ ದುಡ್ಡೇನು ನಾನೇನೇನು ತಿಂದ್ಬಿಡ್ತೀನಿ ಬಿಡು, ಯಾವಾಗನ ಇದ್ದಾಗ ಕೊಡ್ತೀನಿ, ಹೋಗೀಗ. ಯಾಕಂಗೆ ಬಾಯ್ ಮಾಡ್ತಾ ಇದೀಯ? ಊರು ಬಾಯ ಯಾರನ್ನ ಕೇಳಿಸ್ಕೊಂಡರು ನಾನೇನೋ ನಿನ್ಗೆ ಮೋಸ ಮಾಡಿದೀನಿ ಏನೋ ಅಂದ್ಕೋಬೇಕಲ್ಲ, ಹಂಗೆ ಕೇಳ್ತೀಯಲ್ಲ. ನಾನೇನು ಸಾಲ ಇಸ್ಕೊಂಬಂದಿದ್ದೀನಿ ನಮ್ಮಂಗೆ ಅಂಗಡಿ ಬಾಕಿ ಕೊಡೋದಕ್ಕೆ ನೀನು ಇಲ್ಲಿಗನ ದಾರಿಗೆಲ್ಲ ಕೇಳೋದು ಸರಿ ಇರಲ್ಲಪ್ಪ. ಹಾ, ಹೋಗು ಹೋಗು, ಕೊಡ್ತೀನಿ.
ನೋಡಜ್ಜಿ, ನಿನಗೆ ಇನ್ನು 2 ದಿವಸ ಟೈಮ್ ಕೊಡ್ತೀನಿ, ಅಷ್ಟರೊಳಗೆ ದುಡ್ಡು ಕೊಟ್ಟರೆ ಸರಿ, ಇಲ್ಲಾಂದ್ರೆ ನಾನೇನಿಲ್ಲ ಮನೆ ತಕ್ಕ ಬಂದು ಗಲಾಟೆ ಮಾಡ್ಬಿಡ್ತೀನಿ. ಹ್ಞೂ, ಏನೋ ವಯಸ್ಸಾಗೈತೆ ಅಂತ ಕನಿಕರ ತೋರಿಸ್ಕೊಟ್ರೆ ನೀವು ಒಳ್ಳೆ ಜಂಬ ಮಾಡ್ತೀರಲ್ಲ.
ಆಯ್ತು ಆಯ್ತು, ಕೊಡ್ತೀನಿ ಹೇಳು. ಹಾ, ಸರಿ ಬಿಡು, ನನಗೆ ಟೈಮ್ ಆಗುತ್ತೆ, ಊಟ ಮಾಡಬೇಕು, ಹೋಗ್ತೀನಿ. ಏನೋ ಹಿಂಗ್ ಮಾತಾಡ್ತಾ ಇದ್ದಾನಲ್ಲ ಕಾಂತ ಈ ಕದ್ರಜ್ಜಿ ತೆಗೆ. ಹಾ, ಏ ಕಾಂತಪ್ಪ, ಕಾಂತಪ್ಪ.
ಏನಜ್ಜಿ?
ಯಾಕೋ ಏನೋ ಅಯ್ಯಮ್ಮನ ನಿಂದು ಏನೋ ಏನೋ ಮಾತಾಡ್ತಿದ್ದಂಗಿದ್ರಿ, ಏನ್ ಮಾಡಿಳ ಅವಳು? ಹಾ.
ನೋಡಜ್ಜಿ, ಅಂಗಡಿಯಿಂದಕ್ಕೆ ಸಾಲ ತಗೊಂಡೋಗಿ ಬಾಕಿ ಕೊಡ್ರಿ ಅಂತಂದ್ರೆ ಜೋರು ಮಾಡ್ತಾರೆ. ಯಾವಾಗ ಕೊಟ್ಟಿದ್ದೆ, ಏನು ತಗೊಂಡೋಗಿದ್ದೆ ಅಂತ ನಾನು ಮರ್ತೆ ಹೋಗೈತೆ ಅವಜ್ಜಿ. ಹಾಂ, ಅಂತದ್ರಾಗೆ ಇನ್ನು 2 ದಿವಸ ಬಿಟ್ಟು ಕೊಡ್ತೀನಿ ಅಂತ ಹೋಗೈತೆ. 2 ದಿವಸದಾಗೆ ಇನ್ನೇನು ಹೇಳುತ್ತೋ ಏನೋ.
ಏನು ಸಾಯಕ್ ಹೋಗ್ತಾಳಂತ ಅವಳು, ಅದಕ್ಕೆ ನೀನು ಸಾಯ್ಬೇಡ ಅಂತ ಹೇಳ್ತಿದ್ದ. ಅಯ್ಯ, ಹೋದ್ರೆ ಹೋಗ್ಲಿ ಬಿಡು, ಅವಳು ಈ ಭೂಮಿ ಮೇಲೆ ಇದ್ರೆ ಭೂಮಿಗೆ ಭಾರ. ಅಯ್ಯ, ಬರೇನೆ ಕಂಡರ್ದ ಆಸೆ ಪಡ್ತಾಳೆ ಅವಳು. ಆ ಸಾಕಮ್ಮ ಇಬ್ರು ಒಂದೇನೆ. ಅವಳು ಸಾಯ್ತೀನಿ ಅಂತಂದ್ರೆ ನೀನ್ ಯಾಕೆ ಬೇಡ ಅಂತ ಹೇಳಕ್ ಹೋಗಿದ್ದೆ? ಸುಮ್ನಿರ್ಬೇಕು ತಾನೆ. ಹಾ, ಸತ್ರು ಸಾಯಳತ್ತ.
ಅಯ್ಯೋ ಅಜ್ಜಿ, ಸಾಲ ಸಾಯಕ್ಕೆಲ್ಲ ಹೋಗ್ತಾ ಇರೋದು. ಸಾಲ ಕೊಟ್ಟಿದ್ದೆ, ಬಾಕಿ ಕೊಡ್ಬೇಕಾಯ್ತು. ಕೇಳಿರೆ ಇವಾಗಿಲ್ಲ, ಹಂಗೆ ಹಿಂಗೆ ಅಂತ ನಾನು ಜೋರು ಮಾಡ್ತಾ ಇದ್ದಾರೆ.
ಏನು ಸಾಯಕ್ಕೆ ಬಾವಿ ಎಲ್ಲೈತೆ ಅಂತ ಕೇಳ್ತಿದ್ಲ ನಿನ್ನ? ಬಾವಿಗೆ ಬಿದ್ದು ಸಾಯ್ತಾಳಂತ. ಅಯ್ಯೋ ಅಯ್ಯೋ ಅಯ್ಯೋ, ನಮ್ ತೋಟದಾಗಿರೋ ಬಾವಿನ ತೋರ್ಸ್ಗಿಸಿ ಆಮೇಲೆ. ಹಾ, ಆಮೇಲೆ ನಮ್ ತಲೆಗೆ ಬರುತ್ತದು. ಅವಳೇನಾದ್ರು ನಮ್ ಬಾವಿಗೆ ಬಿದ್ದು ಸತ್ರಿ ಅದನ್ನೆಲ್ಲ ನೀರೆಲ್ಲ ಆಮೇಲೆ ಗಬ್ಬೆದ್ದೋಗ್ತವೆ. ಹಾ, ಆ ಹೆಂಗಿದೆ ಎಲ್ಲನ ಹೋಗಿ ಬಿದ್ದು ಬೇರೆ ಕಡೆಗೆಲ್ಲ ಹೋಗುವನ್ನು. ಹಾ.
ಅಯ್ಯೋ, ನಮ್ಮ ಅಜ್ಜಿಗೆ ಹತ್ರಕ್ಕೆ ಹೋಗಿ ಹೇಳೋಣ, ಅವಾಗ ಸರಿಯಾಗಿ ಕೇಳಿಸುತ್ತೆ. ಅಯ್ಯೋ ಅಜ್ಜಿ, ಅದು ಸಾಯಕ್ಕೆ ಹೋಗ್ತೀನಿ ಅಂಬ್ಲಿಲ್ಲ. ನನ್ನ ಅಂಗಡಿಗೆ ಸಾಲ ತಗೊಂಡೋಗಿತ್ತು ಅವಜ್ಜಿ, ಸಾಮಾನು ಕಟ್ಟಿಸ್ಕೊಂಡು ಹೋಗಿತ್ತು, ಒಂದು ವಾರ ಬಿಟ್ಟು ಕೊಡ್ತೀನಿ ಅಂದಿತ್ತು, ಅದಕ್ಕೆ ಕೊಟ್ಟಿರ್ಲಿಲ್ಲ. ಕೇಳೋಣ ಅಂತ ಬಂದರೆ ನನ್ನ ಮೇಲೇನೆ ಜೋರು ಮಾಡಿ ಅಂತ ದುಡ್ಡಿಲ್ಲ ಹಂಗೆ ಹಿಂಗೆ ಅಂತ ನಾ ಬೈದ್ಬಿಟ್ಟು ಹೋತು ಅವಜ್ಜಿ. ಹಾಂ, ಕೇಳಿಸ್ತಾ?
ಹ್ಞೂ, ಕೇಳಿಸ್ತು ಕೇಳಿಸ್ತು. ಆ ಸಾಲ ತಗೊಂಡು ಕೊಡಲ್ಲ ಅಂತ ಹೇಳ್ತಿದ್ಲ ಅವಳು ಕದ್ರಿ. ನೋಡ್ದ, ನಾನ್ ಕರಿಯಕ್ಕಿಲ್ವಾ? ಅವಳು ಎರಡು ಬಿಟ್ಟು ವಸೂಲಿ ಮಾಡ್ತಿದ್ದಿ ದುಡ್ಡ. ಅಯ್ಯಯ್ಯೋ, ಎಂತ ಕೆಲಸ ಮಾಡ್ದ ಪಾಪ ನೀನು. ಹಾ, ಒಳ್ಳೆ ಮಾತಿಗೆಲ್ಲ ನಾ ಬಗ್ಗಳಲ್ಲ ಅವಳು. ಹಾ, ನಾನು ಹಿಂಗೇನೆ ನನ್ನ ದುಡ್ಡ ಉದಿಸ್ಕೊಂಡು ಹೋಗಿದ್ದೆ. ಇದೆ ಇಲ್ಲೇ ಈ ಜಾಗದಾಗ ಇರ್ಬೇಕೇನ, ತಗೊಂಡೋಗಿ ನನಗೆ ಸಿಕ್ಕೇ ಇಲ್ಲ ಅಂತ ಅಂದ್ಲು. ಅವಾಗ ಸರ್ ಸರಿಯಾಗಿ ಕೊಟ್ಟಿದ್ದೆ ನೋಡು. ಹಾ ಬಿಡು, ನಾನು ಉಸಿರಿ ಮಾಡ್ಕೊಡ್ತೀನಿ, ನೀನೇನ್ ಚಿಂತೆ ಮಾಡಕ್ ಹೋಗ್ಬೇಡ. ಹಾ.
ಅದು ಅಲ್ದೇನೆ ಆ ಸಾಕಕೈನು ಬಂದಿತ್ತು. ಆ ಅಜ್ಜಿ ಕೊಡ್ತಿದ್ರೆ ನಾನು ಜವಾಬ್ದಾರಿ, ಕೊಡ್ಸೋ ಜವಾಬ್ದಾರಿ ನಂದು ಅಂತ ಹೇಳ್ತು ಸಾಕಕಯ್ಯ. ಅವಕೈನೂ ಅಂಗಡಿಗೆ ಬರಲ್ಲ, ಈ ಅಜ್ಜಿನೂ ಅಂಗಡಿಗೆ ಬರಲ್ಲ. ನೋಡು ಅಜ್ಜಿ, ಒಂದು 10 ದಿವಸದ ಮೇಲೆ ಆಯಿತು, 10-11 ದಿವಸನೇ ಆಯಿತು ಏನೋ, ಕೊಡ್ತಾನೆ ಇಲ್ಲ.
ಹೌದಾ? ಸರಿ ಸರಿ, ನಿನ್ನ ಕೇಳಿದ್ರೆ ಅವ್ರು ಕೊಡಲ್ಲ. ನಾನು ವಸೂಲಿ ಮಾಡ್ಕೊಡ್ತೀನಿ, ನೀನೇನ್ ಚಿಂತೆ ಮಾಡ್ಬೇಡ, ಹೋಗು. ಹಾ.
ಅಜ್ಜಿ, ನಿಮಗೇನು ತೊಂದರೆ? ಇನ್ನು 2 ದಿವಸದಾಗೆ ಕೊಡ್ತಾರಂತೆ ಬಿಡಿ, ನೀವೇನು ಜಗಳ ಮಾಡಕ್ ಹೋಗ್ಬೇಡ್ರಿ ಆ ಅಜ್ಜಿ ತಾಗೆ.
2 ದಿವಸದಾಗೆ ಕೊಡ್ತಾಳಂತ ಅವಳು. ಹಾ, ಬದ್ನೆಕಾಯಿ ಕೊಡ್ತಾಳೆ ಸುಮ್ಮನೆ. ನಿಂತಾಗೆ ಇವಾಗ ತಪ್ಪಿಸ್ಕೊಂಡು ಹೋಗಕ್ಕೆ ಹಂಗೆ ಸುಳ್ಳು ಹೇಳವಳು ಇನ್ನೊಂದು ಅಷ್ಟೇನೆ. ಹಾ, ಅವಳು ಸುಳ್ಳೆಲ್ಲ ನಂಬಕ್ ಹೋಗ್ಬೇಡ ನೀನು. ಸರಿ ಇಲ್ಲ ಅವಳು, ಸಾಕಿ ಜೊತೆಗೆ ಸೇರ್ಕೊಂಡು ಕೆಟ್ಟ ಮೆಟ್ಟಿಡ್ದಾಳ ಅವಳು ಕದ್ರಿ ಎಂಬಳು.
ಮತ್ತೀಗ ಏನು ಮಾಡೋದು? ಏನು ಮಾಡೋಕ್ಕಾಗುತ್ತೆ? ಕೊಟ್ಟಾಗ ಇಸ್ಕೊಂಬನ ಬಿಡು. ನಾನು ಅಂಗಡಿ ತಕ ಹೋಗ್ತೀನಿ, ಅಲ್ಲಿ ಪೊದ್ದುನ್ ಬಿಟ್ಟು ಬಂದಿದ್ದೀನಿ.
ಆ, ಪೊದ್ದನ್ ಬಿಟ್ಟು ಬಂದಿದ್ಯಾ ಅಂಗಡಿಗೆ? ಅಯ್ಯೋ ಅಯ್ಯೋ ಅಯ್ಯೋ, ಅವಳೇನಿಲ್ಲ, ಕೋತಿ ತಿಂದಂಗೆ ಅಂಗಡಿಗಿರೋದೆಲ್ಲ ನಾನು ನುಣ್ಣಗ್ ತಿಂದು ಖಾಲಿ ಮಾಡ್ತಾಳೆ. ಹೋಗ್ ಹೋಗ್ ಜಲ್ದು. ಹಾ, ಓಡು ಓಡು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.